ರೆಡಿ ಆದ್ರಾ? ಕಮ್. ಅಡ್ಡನೇ ಬರ್ತೀರಲ್ಲ. I love you, I miss you. ಅತ್ತೆ ನಂಬರ್ ತ್ರೀ ಮನೆಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀವಿ. ಹಾಯ್ ಸ್ಮಿತಾ. ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವಿಡಿಯೋ ಏನಂದರೆ, ಇವತ್ತು ಕೊನೆ ಶ್ರಾವಣ ಶನಿವಾರ. ಸೊ ನಾವು ಯಶ್ ಅವ್ರ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. Because ಅಲ್ಲಿ ಗಾಡಿ ಪೂಜೆ ಎಲ್ಲ ಮಾಡಿಸ್ಬೇಕಾಗಿತ್ತು, ಹೆಂಗೂ ಶ್ರಾವಣ ಅಲ್ವಾ ಅಂತ ಹೋಗ್ತಾ ಇದ್ದೀವಿ. ಅವ್ರ ಮನೆ ದೇವ್ರು ಬಂದ್ಬಿಟ್ಟು ತಿಪ್ಪೂರು ಆಂಜನೇಯ ಸ್ವಾಮಿ. ಹಾಗೆ ಕೆಂಗಲ್ ಹನುಮಂತರಾಯನು ನೋಡಿಕೊಂಡು ವೀಕೆಂಡೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ತೋರಿಸ್ತೀನಿ ಈ ವಿಡಿಯೋದಲ್ಲಿ. So yeah, let's get into the video. Ready ಆದ್ರಾ? ಕಮ್. ಈ ಕಡೆಯಿಂದ ಅಡ್ಡನೇ ಬರ್. So yeah, red red. ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಅಪ್ಪ ಅಮ್ಮ ಆಲ್ರೆಡಿ ಹೊರಟಿದ್ದಾರೆ. ಫೈನಲಿ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ ಗೈಸ್. ಇವರು ನಾಮ ಎಲ್ಲ ಉಲ್ಟಾ ಹಾಕೊಂಡಿದ್ದಾರೆ.
ನಾಮ ಉಲ್ಟಾ ಆಗ್ಬಿಟ್ಟಿದೆ. ಚಿಕ್ಕ ಹುಡುಗ ಚಿಕ್ಕ ಹುಡುಗ ಗೊತ್ತಾಗಿಲ್ಲ, ನಾಮ ಉಲ್ಟಾ.
ನೋಡಿ ಎಷ್ಟು ಜನ ಇದ್ದಾರೆ. ನಮ್ಮ ಜೊತೆ ನಮ್ಮ ಅಕ್ಕ. ಸೊ ಎಲ್ಲರೂ ದೇವಸ್ಥಾನಕ್ಕೆ ಅವ್ರವ್ರ ದೇವ್ರನ್ನ ತಗೊಬಂದು ಇಟ್ಟು ಪೂಜೆ ಮಾಡ್ತಾರೆ.
ಮುತ್ತತ್ತಿ ಮುತ್ತೆತ್ತರಾಯ ಸ್ವಾಮಿ ಪಾದಕ್ಕೆ ಗೋವಿಂದ ಕರಿಯಣ್ಣ ಕೆಂಚಣ್ಣನ ಸ್ವಾಮಿ ಪಾದಕ್ಕೆ ಗೋವಿಂದ ಮನೆ ದೇವರ ಲಕ್ಷ್ಮೀ ದೇವರ ಪಾದಕ್ಕೆ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ. ಗೋವಿಂದ. ಗೋವಿಂದ. ಫೈನಲಿ ದರ್ಶನ ಆಯಿತು. ಎಲ್ಲರೂ ಅವ್ರವ್ರ ದೇವ್ರು ತೊಗೊಂಬಂದು ಪೂಜೆ ಮಾಡ್ತಾಯಿದ್ರು. ಸೊ ನಾವು ನಮ್ಮ ದೇವ್ರು ತಂದಿದ್ವಿ, ಪೂಜೆ ಮಾಡಿ ದರ್ಶನ ಎಲ್ಲ ಮಾಡ್ಕೊಬಂದ್ವಿ. ನಮ್ಮ ಅತ್ತೆ ಮಾವ ಮುಂಚೆನೇ ಹೊರಟ್ಬಿಟ್ಟಿದ್ದು, ಹೊರಟಿ ಬಂದಿದ್ರು. ನಾವು ಬಂದು ದರ್ಶನ ಮಾಡಿ ಯಾ ಮುಗೀತು. ಸೊ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ತಿಪ್ಪೂರು ಹನುಮಂತರಾಯ ಅವ್ರ ಮನೆ ದೇವರು. ಸೊ ಅಲ್ಲೂ ಪೂಜೆ ಇದೆ. ಸೊ ಅಲ್ಲಿ ಗಾಡಿ ಪೂಜೆ ಕೂಡ ಮಾಡಿಸ್ಬೇಕು. ಎಸ್ ಕಂದ ಜಸ್ಟ್ ತಿಪ್ಪೂರಿಗೆ ಬಂದ್ರಿ.
ಮೇಲಿಂದ ಬಿಡು, ಮೇಲಿಂದ ಬಿಡು.
ನೋಡಿ ಗೈಸ್, ಫ್ಯೂಚರ್ ಫಾದರ್.
ಏ ಮಣ್ಣು ಮಣ್ಣು.
ಊಟ ಪೂಜೆ ಫುಲ್ ಡೇ ಕಂಪ್ಲೀಟ್ ಆಯಿತು. ಸರ್ಪ್ರೈಸ್ ಇದ್ದಾರೆ ಒಬ್ಬರು ನಮ್ಮ ಚಾನಲ್ಗೆ. ನಮ್ಮ ಜೊತೆ ಈ ಕಂದನೂ ಬಂದಿದೆ. ಹಾಯ್ ಸುಜು. ಚಿನ್ನಿ ಊಟ ಮಾಡ್ದ?
ಹ್ಞೂ.
ಫುಲ್ ಊಟ ಮಾಡ್ದ?
ಫುಲ್.
ಈಗ ನೆಕ್ಸ್ಟು ಸೋಮನಹಳ್ಳಿ ಆದಮೇಲೆ ಆ್ಯಕ್ಚುಲಿ ಇದು ಬಂದಿರೋದು ಸೋಮನಹಳ್ಳಿ ಅಂದರೆ ನಮ್ಮ ಮಾವ ಅವ್ರ ಅಮ್ಮನ ಮನೆಗೆ, ಯಶ್ ಅವರ ಅಜ್ಜಿ ಮನೆ. Bye I love you, I miss you.
Bye. I I love.
So ನಾವೀಗ ಎಲ್ಲೋಗ್ತಾ ಇದ್ದೀವಿ ನೆಕ್ಸ್ಟ್?
ಮದ್ದು ಟಿಫನಲ್ಲಿ ಕಾಫಿ ಕುಡ್ದು ಮದ್ದೂರು ವಡೆ ತಿನ್ನಕ್ ಬಂದಿದ್ದೀವಿ.
ಆಮೇಲೆ
ನೆಕ್ಸ್ಟ್ ಮಂಡ್ಯಾಗ ಹೋಗ್ತೀವಿ.
ಸೊ ಮಂಡ್ಯದಲ್ಲಿ ಯಾರ ಮನೆಗೆ ಹೋಗ್ತೀವಿ ಅಂದರೆ ಕ್ಯೂಟೆಸ್ಟ್ ಅತ್ತೆ ನಂಬರ್ ತ್ರೀ, ಅತ್ತೆ ನಂಬರ್ ತ್ರೀ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀವಿ.
ಓಕೆ.
ವಾವ್, ಮದ್ದೂರು ವಡ ಇವಳೊಬ್ಳು ತರ್ತಾವಳೆ.
ಇನ್ನೊಂದು ಗೊತ್ತಾ, ಬಿಸಿ ಬಿಸಿ ಮದ್ದು ಅದನ್ನೇ ಹಿಡ್ಕೊಂಡಿದ್ದೀರಿ.
ಅವೆಲ್ಲ ಅದ್ರಲ್ಲಿ ಇಟ್ಬಿಟ್ಟು ಕೊಡ್ತೀವಿ ನೋಡಿ, ಸ್ನ್ಯಾಪ್ ಹಾಕೊಳ್ಳಿ.
ಜುಜು
ಚೆನ್ನಾಗಿದೆ ವಡೆ.
ಮದ್ದೂರ್ ಮದ್ದೂರ್.
ಯಾರ ನೋಡಿದ್ರು ಹೊಂಟ.
Hi silk Smitha.
ಏನು Hi
ನಮ್ಮ ಅಜ್ಜಿ ಮದ್ದೂರಲ್ಲಿ ಬಿಸಿಲು.
ಆರ್ಬಿಟ್ಟೆ ಯಾಕಂದ್ರೆ ನೀನು
ಅಜ್ಜಿ ಯಾಕಜ್ಜಿ ಮದ್ದೂರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು?
ಮದ್ದೂರಲ್ಲಿ ಇನ್ನೇನು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಏನು ಮಳೆ ಏನು ಸುಲಭದ ಮೂರು ವರ್ಷ ಅಲ್ಲಿ ಬಿಸಿಲು ಬರ್ತದೆ, ಮಳೆ ಬರ್ತದೆ.
ಇಷ್ಟು ಬಿಸಿಲು. ಫೈನಲಿ ಬಂದ್ವಿ.
ಅಣ್ಣ, ಫಸ್ಟ್ ಫಸ್ಟ್ ನಮ್ ಸೇಫ್ಟಿ ಫಸ್ಟ್ ಪ್ರಯಾರಿಟಿ.
ಇಲ್ಲ,
ಹೆಲ್ಮೆಟ್ ಹಾಕೊಂಡಿಲ್ಲ.
ಇವ್ರೇ ನೋಡಿ ನಮ್ ಕ್ಯೂಟ್ ಅತ್ತೆ.
ನಂಬರ್ ತ್ರೀ ಯಾರು ಇಲ್ಲ.
ಇವಳು
ಅವ್ರ ಮಗಳು ಅಮ್ಮನಿಗಿನ್ನ ಉದ್ದ ಬೆಳೆದಿದ್ದಾಳೆ ಅನ್ನು.
ಯಾರು ಇಲ್ಲ.
ಇವ್ರು ನಮ್ ತಾತ.
ಚೀಸ್ ಅಕ್ಕ,
ಚಳಿನಾ?
ಚೀಸ್.
ಮಂಡ್ಯದಲ್ಲಿದ್ದಿಲ್ಲ ನೀನು?
ಅಲ್ಲಿ
ಸಿಪ್ಪೆ ತೆಗಿತಾನ ಅವನು. ಸೈಡಲ್ಲಿ ಬಾರೋ.
ಚೆಸ್.
ಕಡಿ.
ಇದು ಡ್ರಾಮಾ ಮಾಡ್ತಿದ್ದಾನೆ. ಲೋಹ, ಮೊಬೈಲ್ ಬಿಡು. ಹಲೋ, ಇಬ್ರು ಮೊಬೈಲ್ ಬಿಡಿ. ನೋಡಿ, ನಮ್ಮ ಅತ್ತೆ ಮುದ್ದು ನಂಗೋಸ್ಕರ ಕಾಫಿ ಮಾಡ್ತಿದ್ದಾರೆ. ಹಾಯ್ ಅತ್ತೆ ಮುದ್ದು.
ಹಾಯ್ ಸೊಸೆ ಮುದ್ದು.
ಇವರೊಬ್ರು ದೊಡ್ಡತ್ತೆ ಮುದ್ದು. ಏನೇನು ಮಾಡ್ತಾ ಇದ್ದೀರಾ ಸ್ವಲ್ಪ ಹೇಳ್ತೀರಾ? ಮೊಸರು ಬಜ್ಜಿ, ಪಾಯಸ,
ಪೈಸಾ ಮಾಡ್ತಾರೆ ನೋಡಿ.
ಇದು
ಅವರೆಕಾಳು ಪಲಾವ್.
ಅವರೆಕಾಳು ಪಲಾವ್ ಪಲಾವ್.
ವಾವ್, ಗಮ್ ಅಂತ ಇದೆ.
ಒಂದ್ ಪ್ಲೇಟ್ ಐವತ್ತು ರೂಪಾಯಿ, ಒಂದ್ ಪ್ಲೇಟ್ ಐವತ್ತು ರೂಪಾಯಿ.
ವಡೆ ಮಾಡ್ಬೇಕು ಇವಾಗ.
ವಡೆ ರೆಡಿ.
ಅಪ್ಪ ಹರಿಕಥೆ ಕೇಳ್ತಾ ಅವ್ರೆ.
ಅಲ್ಲೇ ಇದ್ದಾರೆ.
Thank you ಅತ್ತೆ ಮುದ್ದು.
ಓಕೆ ಸೊಸೆ ಮದ್ದು, ನೀನು ಬಂದಿರೋದೇ ಖುಷಿ.
ಅಳ್ಬೇಡ ಬಿಡು, ಆಯ್ತು, ಬಾಯ್.
Bye.
ಅಳ್ಬೇಡ ಬಿಡು. Hello, good morning. Good morning Loha.
I am eating sugar cane. I cannot talk with you.
Good morning Loha.
Good morning.
Yeah, so ಎಲ್ಲ ಮುಗೀತು. It was all a very good weekend. ಚೆನ್ನಾಗಿ ಎಂಜಾಯ್ ಮಾಡಿದ್ರಿ. ಇಲ್ಲಿ ನೆನ್ನೆ ಬಂದು ನನ್ನ ಅತ್ತೆ ನಂಬರ್ ತ್ರೀ ಅವ್ರ ಮನೆಗೆ ಬಂದು ಆ, ಸ್ವಲ್ಪ ಮಾತಾಡಿ ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಆ್ಯಂಡ್ ಟುಡೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ we are going back to Bangalore. So yeah, ಇದೇ ಥರ ವೀಡಿಯೋಸ್ ಬೇಕಂದರೆ please do subscribe to our channel. ಹೇಳು please share.
Please sir, subscribe.
ಯಾವ ಇವು ಇವೆಲ್ಲ?
ಸ್ರು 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 ಏನೋ ಹೇಳ್ದ. Please do subscribe. So yeah, thank you.